Modi ಸರ್ಕಾರ ಅಂಗೀಕರಿಸಿರುವ ತಿದ್ದುಪಡಿ ಮಸೂದೆಯ ಪರಿಣಾಮ ಗೋಚರವಾಗತೊಡಗಿದೆ. ಇದರ ಮೊಟ್ಟಮೊದಲ ಜಾರಿಯನ್ನ ಇದೀಗ ದೆಹಲಿಯ ತುರ್ಕುಮಾನ್ ಗೇಟ್ ಸಮೀಪದ ಮಸೀದಿಯ ಆಸ್ತಿಯನ್ನ ನೆಲಸಮಗೊಳಿಸುವ ಮೂಲಕ ಮಾಡಲಾಗಿದೆ. 1970ರಲ್ಲಿ ಪ್ರಕಟಿಸಲಾದ ಗೆಜೆಟೆಡ್ ನೋಟಿಸ್ನಲ್ಲಿ ಇದನ್ನ ವಕ್ಫ್ ಆಸ್ತಿ ಎಂದು ನಮೂದಿಸಲಾಗಿತ್ತು. ಹೈಕೋರ್ಟ್ ಆದೇಶದ ಪ್ರಕಾರ ಇದನ್ನು ನೆಲಸಮಗೊಳಿಸಲಾಗಿದೆ ಎಂದು ವಾದಿಸಲಾಗುತ್ತಿದ್ದರೂ ಈ ನೆಲಸಮಕ್ಕೆ ಈಗಾಗಲೇ ಅಂಗೀಕರಿಸಿರುವ ವಕ್ಫ್ ತಿದ್ದುಪಡಿ ಕಾಯ್ದೆಯೇ ಪ್ರೇರಣೆ ಎಂದು ಸಂಸದ ಅಸದುದ್ದೀನ್ ಓವೈಸಿ ಹೇಳಿದ್ದಾರೆ.
इस बात को समझने की जरूरत है, वो तमाम जायदाद जो है वो वक्फ की है और 1970 का वक्फ का गजीट है, मैं आपके सामने पढ़ के सुना रहा हूं। एंट्री नंबर 40, 1970 की वक्फ की गजीट, ख्वाजा फैज इलाही मॉस्क एलियस मस्जिद गोसियानंद ग्रेवयार्ड, ओवर 100 इयर्स, 1970 में गजेट गवर्नमेंट इशू करती है सरकार, उसमें इसका जिक्र है। दूसरी बात यह है कि यह बात बिल्कुल सही है कि 12 नवंबर को दिल्ली हाई कोर्ट के डिवीजन बेंच ने एक जजमेंट दिया। हैरत अंगेज बात यह है कि जो पिटिशनर है सेव इंडिया फाउंडेशन, ये लोग कोर्ट को जाते हैं। इनका बैकग्राउंड मुझे मालूम है, इनका बैकग्राउंड RSS का है। ये लोग कोर्ट को गए, सेव इंडिया फाउंडेशन और एमसीडी को पार्टी बनाया गया। तो कोर्ट ने यह कहा कि एक जॉइंट सर्वे रिपोर्ट है, कंडक्ट कौन कर रहा है? एमसीडी के लोग, डीडीए के लोग और आपके एलएनडीओ के लोग, रेवेन्यू डिपार्टमेंट के लोग और पुलिस ऑफिशियल्स। भाई, जब जायदाद वक्फ की है तो वक्फ क्यों नहीं है सर्वे में?
ಅಲ್ಲದೆ ಈ ಆದೇಶವನ್ನು ಪುನರ್ ಪರಿಶೀಲಿಸುವಂತೆ ದೆಹಲಿ ವಕ್ಫ್ ಮಂಡಳಿ ಹೈಕೋರ್ಟ್ಗೆ ಮನವಿ ಸಲ್ಲಿಸಬಹುದಿತ್ತು. ಆದರೆ ಈ ಬಗ್ಗೆ ಯಾವ ಕ್ರಮವನ್ನು ಮಂಡಳಿ ಕೈಗೊಂಡಿಲ್ಲ. ಇದರ ಹಿಂದೆ ದೆಹಲಿ bjp ಸರ್ಕಾರದ ಒತ್ತಡ ಇರುವ ಸಾಧ್ಯತೆಯನ್ನು ನಿರಾಕರಿಸುವಂತಿಲ್ಲ. ಇದೀಗ ದೆಹಲಿಯ ಸುಪ್ರಸಿದ್ಧ ಜಾಮಾ ಮಸೀದಿ ಸುತ್ತಮುತ್ತಲಿನ ಪ್ರದೇಶವು ಬುಲ್ಡೋಸರ್ಗೆ ಒಳಗಾಗುವ ಸಾಧ್ಯತೆಗಳು ಕಾಣಿಸುತ್ತಿದೆ. ಜಾಮಾ ಮಸೀದಿಯ ಸುತ್ತಮುತ್ತಲಿನ ಅನಧಿಕೃತ ಒತ್ತುವರಿಯನ್ನು ಪತ್ತೆ ಹಚ್ಚಲು ದೆಹಲಿ ಹೈಕೋರ್ಟ್ ಆದೇಶ ನೀಡಿದೆ. ದೆಹಲಿಯ ತುರ್ಕಮಾನ್ ಗೇಟ್ನಲ್ಲಿರುವ ಸೈಯದ್ ಫೈಸಲ್ ಇಲಾಹಿ ಮಸೀದಿಯ ಅಕ್ಕಪಕ್ಕ ವಕ್ಫ್ ಭೂಮಿಯಾಗಿ ಗುರುತಿಸಿಕೊಂಡಿದ್ದ ಜಾಗದಲ್ಲಿದ್ದ ಕಮ್ಯುನಿಟಿ ಸೆಂಟರ್ ಸಹಿತ ವಿವಿಧ ಕಟ್ಟಡಗಳನ್ನು ಧ್ವಂಸಗೊಳಿಸಿದ ಬಳಿಕದ ಈ ಬೆಳವಣಿಗೆ ಇದಾಗಿದೆ. ದೆಹಲಿಯ ಜಾಮಾ ಮಸೀದಿಯ ಸುತ್ತಮುತ್ತಲ ಪ್ರದೇಶವು ಈಗಿನ ಇಮಾಮ್ ಸೈಯದ್ ಅಹ್ಮದ್ ಬುಖಾರಿ ಮತ್ತು ಅವರ ಬಂಧುಗಳು ಸೇರಿ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ ಮತ್ತು ಕೃಷಿ ಮಾಡ್ತಿದ್ದಾರೆ. ಸಾರ್ವಜನಿಕರಿಗೆ ಮೀಸಲಿಟ್ಟ ಪಾರ್ಕ್ ಪ್ರದೇಶವನ್ನು ಕೂಡ ಇವರು ಅತಿಕ್ರಮಿಸಿದ್ದಾರೆ ಎಂದು ದೆಹಲಿ ನ್ಯಾಯಾಲಯಕ್ಕೆ ಸಲ್ಲಿಸಿದ ಅರ್ಜಿಯಲ್ಲಿ ಹೇಳಲಾಗಿದೆ. ಈ ಅರ್ಜಿಯ ಹಿನ್ನೆಲೆಯಲ್ಲಿ ಇದೀಗ ಸರ್ವೆಗೆ ಆದೇಶಿಸಲಾಗಿದೆ.
ಶಾಹಿ ಇಮಾಮ್ ಮತ್ತು ಅವರ ಕುಟುಂಬವು ಜಾಮಾ ಮಸೀದಿಯನ್ನು ಖಾಸಗಿ ವರಮಾನಕ್ಕಾಗಿ ದುರುಪಯೋಗಿಸಿಕೊಂಡಿದ್ದಾರೆ ಮತ್ತು ಧಾರ್ಮಿಕ ಕ್ಷೇತ್ರದ ಮಹತ್ವವನ್ನು ಅಪವಿತ್ರಗೊಳಿಸಿದ್ದಾರೆ ಎಂದು ಅರ್ಜಿಯಲ್ಲಿ ಹೇಳಲಾಗಿದ್ದು, ಶಾಹಿ ಇಮಾಮ್ ಅವರ ಮಾಲೀಕತ್ವದ ಗುಂಬಜ್ ಕೆಫೆ ಈಗ ಅನಧಿಕೃತವಾಗಿ ವರಮಾನ ಮಾಡಿಕೊಳ್ಳುವ ವ್ಯವಸ್ಥೆಯಲ್ಲಿ ಒಂದಾಗಿದೆ ಅಂತ ಅರ್ಜಿಯಲ್ಲಿ ತಿಳಿಸಲಾಗಿದೆ. ಅಂತೂ ವಕ್ಫ್ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿ ಅವರು ಸಹಿ ಹಾಕಿದ ಬಳಿಕದ ಬುಲ್ಡೋಸರ್ ಬೆಳವಣಿಗೆಯಾಗಿ ಈ ಎಲ್ಲವೂ ಗುರುತಿಸಿಕೊಳ್ಳತೊಡಗಿದೆ. ಈ ಹಿಂದೆ ಗೆಜೆಟೆಡ್ ನೋಟಿಸ್ನಲ್ಲಿ ವಕ್ಫ್ ಎಂದು ಹೇಳಲಾಗಿದ್ದರೂ ಹೊಸ ಕಾಯ್ದೆಯು ಅವುಗಳ ಮೇಲೆ ಬುಲ್ಡೋಸರ್ ಹರಿಸಿ ವಶಪಡಿಸಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಡುತ್ತಿದೆ ಎಂಬುದಕ್ಕೆ ಈ ಬೆಳವಣಿಗೆ ಸಾಕ್ಷಿಯಾಗಿದೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ದೆಹಲಿಯ ಜಾಮಾ ಮಸೀದಿಯ ಸುತ್ತಮುತ್ತಲಿನ ಪ್ರದೇಶದ ಸರ್ವೆಗೆ ಹೈಕೋರ್ಟ್ ನೋಟಿಸ್ ಜಾರಿಗೊಳಿಸುವುದಕ್ಕೆ ಅಲ್ಲಿನ ಮುಸ್ಲಿಂ ನಾಗರಿಕರ ಅರ್ಜಿಯೇ ಕಾರಣವಾಗಿದೆ ಎಂಬುದು ಇನ್ನಷ್ಟು ಕುತೂಹಲಕಾರಿ. ವಕ್ಫ್ ಆಸ್ತಿಯ ವಿರುದ್ಧ ಮುಸ್ಲಿಮರಿಂದಲೇ ಅರ್ಜಿಯನ್ನು ಸಲ್ಲಿಸುವ ಪಿತೂರಿಯನ್ನ ಪ್ರಭುತ್ವ ಮಾಡುತ್ತಿದೆಯೇನೋ ಎಂಬ ಅನುಮಾನ ಕಾಡುತ್ತಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.